ಹಾಯ್ ಫ್ರೆಂಡ್ಸ್, ನಾನು Mamata. Welcome to my channel Mamatha Mysore. ಈ ದಿನದ ವಿಶೇಷ ಏನಂದರೆ, ಶ್ರೀರಾಮನವಮಿಯನ್ನು ನಾವು ಯಾವ ರೀತಿಯಲ್ಲಿ ಆಚರಣೆಯನ್ನು ಮಾಡಿದ್ವಿ ಅನ್ನೋ ಒಂದು ವಿಷಯನ ತಿಳಿಸ್ತೀನಿ. ಜೊತೆಗೆ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ನಮ್ಮ ಮನೆ ದೇವರಾದಂತಹ ಗರುಡಗಂಬದ ಆಂಜನೇಯ, ಅಂದರೆ ಅದು ನಮ್ಮ ಮನೆ ದೇವರು, ಅಲ್ಲಿನೇ ನಾವು ಹೋಗಿ ಅದನ್ನು ಆಚರಣೆಯನ್ನು ಮಾಡೋದು. ಮತ್ತು ಅತೀ ಪುರಾತನವಾದಂತಹ ದೇವಾಲಯ ಇದು, ತುಂಬ ಐತಿಹಾಸಿಕವಾದಂತಹ ಹಿನ್ನೆಲೆಯನ್ನು ಸಹ ಹೊಂದಿದೆ. ಅದು ಇರೋದು ಎಲ್ಲಿ ಅಂತ ಹೇಳಿದ್ರೆ, ಶ್ರೀ ಗರುಡಗಂಬದ ಆಂಜನೇಯ ದೇವಸ್ಥಾನ, ಕರಿಕಲ್ಲು ದೊಡ್ಡಿ ಅನ್ನೋದು maralvadi hobli, Harohalli taluk, ರಾಮನಗರ ಜಿಲ್ಲೆಯಲ್ಲಿ ಈ ದೇವಾಲಯ ಇರೋದು. ಮತ್ತು ಈ ದೇವಾಲಯವನ್ನು ನೋಡೋದಕ್ಕೆ ಅಂದರೆ ಇಂಡಿಯಾದಲ್ಲಿ ಸುಮಾರು ಕಡೆಯಿಂದಲೂ ಸಹ ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ ಇದೇ ದೇವಸ್ಥಾನ. ನಾವು ಸಹ ರೆಡಿಯಾಗಿ ಮಾರ್ನಿಂಗು ಬೇಗನೆ ದೇವರಿಗೆ ಬೇಕಾದಂತಹ ಎಲ್ಲ ರೀತಿಯ ನೈವೇದ್ಯಗಳನ್ನೆಲ್ಲ ಮಾಡಿಕೊಂಡು ಹೊರಟ್ವಿ. ಇದು kanakapura ಮೇಯ್ನ್ ರೋಡ್ನಲ್ಲಿ ನಾವು ಹೈವೇ ರೋಡಲ್ಲಿ ಹೋಗ್ತಾ ಇದ್ದೀವಿ ನೋಡಿ. ಮತ್ತು ಇದಾದ ನಂತರ ನಾವು ಏನು ಮಾಡಿದ್ವಿ ಅಂದರೆ, ಆ ದೇವಸ್ಥಾನದಲ್ಲಿ ಮುಡಿ ತೆಗೆಯುವಂತಹ ಒಂದು ಇದು ಇತ್ತು. ನನ್ನ ಮಗನಿಗೆ ಒಂದು ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಮುಡಿಯನ್ನು ಕೊಟ್ಟಿದ್ವಿ. ನಂತರ ಅವನಿಗೂ ಸಹ ಮುಡಿಯನ್ನು ಕೊಡ್ತಾ ಇದ್ದಾರೆ ನೋಡಿ, ಅಲ್ಲಿ ಮುಡಿಯನ್ನು ಕೊಡಿಸಿದ್ವಿ. ಅಂದರೆ ತಲೆ ಕೂದಲನ್ನು ದೇವರಿಗೆ ಅರ್ಪಿಸೋದು. ಆನಂತರ ಅಲ್ಲಿ ಎಲ್ಲ ಕಾರ್ಯಕ್ರಮಗಳು ಸಹ ತುಂಬ ಚೆನ್ನಾಗಿತ್ತು. ಅಲ್ಲಿ ಜಾತ್ರೆ ರೀತಿಯಲ್ಲಿಯೇ ಸಹ ಮಾಡ್ತಾರೆ, ಜೊತೆಗೆ ತುಂಬ ಚೆನ್ನಾಗಿರತ್ತೆ. ಅಲ್ಲಿ ಸುತ್ತಮುತ್ತ ಇರುವಂತಹ ಜನರು ಸಹ ಬಂದು ಅಲ್ಲಿ ಸೇರ್ತಾರೆ. ಮತ್ತು ಬೆಂಗಳೂರಿನಿಂದ ಆಗಿರ್ಬೋದು ಅಥವಾ ರಾಮನಗರ, kanakapura, ಪ್ರತಿಯೊಂದು ಜಿಲ್ಲೆಯಲ್ಲಿಂದಲೂ ಸಹ ಈ ದೇವಸ್ಥಾನಕ್ಕೆ ಬಂದು ಹೋಗ್ತಾರೆ. ಬಹಳ ಶಕ್ತಿಯುತವಾದಂತಹ ದೇವರು. ನಾವು ಏನಂದರೆ ಗರುಡಗಂಬದ ಆಂಜನೇಯನ ದೇವಸ್ಥಾನದ ದರ್ಶನಕ್ಕೆ ಮನೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದ್ವಿ ನೋಡಿ. ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಅದೇ ಗರುಡಗಂಬದ ದೇವಸ್ಥಾನದ ಒಂದು ನೋಟ. ಅದು ನೋಡೋದಕ್ಕೇ ತುಂಬ ಸುಂದರವಾಗಿರತ್ತೆ. ತುಂಬ ಜನರು ಸೇರಿದರು. ಬೇಸಿಗೆ ಇದ್ರೂ ಸಹ ಜನರು ದೇವರ ದರ್ಶನಕ್ಕೋಸ್ಕರವಾಗಿ ಎಲ್ಲ ಕಡೆ ಜಿಲ್ಲೆಯ ಮೂಲೆ ಮೂಲೆಯಿಂದಲೂ ಸಹ ಬಂದು ಹೋಗ್ತಾರೆ. ಜೊತೆಗೆ ಇದು ನಮ್ಮ ಮನೆ ದೇವರು ಸಹ ಹೌದು. ಆದ್ದರಿಂದ ನಮಗೆ ಒಂದು ವಿಶೇಷವಾದ ಹಬ್ಬದ ರೀತಿಯಲ್ಲೇ ಇರುತ್ತೆ. ನಾವು ಇದನ್ನು ತುಂಬ ಗ್ರ್ಯಾಂಡಾಗಿ ಆಚರಣೆಯನ್ನು ಮಾಡ್ತೀವಿ. ಮತ್ತು ಆ ದೇವಸ್ಥಾನದಲ್ಲಿ ನೋಡಿ ಸುತ್ತಮುತ್ತ ಇರುವಂತಹ ಹಳ್ಳಿಗಳಿಂದ ಜನರು ಬಂದಿರೋ. ನಾನು ಸಹ ದೇವರ ಒಂದು ಹನುಮಂತನ ಒಂದು ದೇವಸ್ಥಾನದ ನಾಮ ಇರುತ್ತಲ್ಲ, ಅದು ಆ ಕುಂಕುಮದ ಅರ್ಚನೆಯನ್ನು ಹಾಕಿಸ್ಕೊಂಡೆ ಆ ಒಂದು ರೀತಿಯಲ್ಲಿ. ಆ ನಂತರ ನಾವು ತೆಗೆದುಕೊಂಡು ಬಂದಂಥ ಆಹಾರಗಳನ್ನೆಲ್ಲ ಅಲ್ಲೇ ತೋಟದಲ್ಲಿ ಕೂತ್ಕೊಂಡು ಫ್ಯಾಮಿಲಿ ಸಮೇತವಾಗಿ ಎಲ್ಲರೂ ಸಹ ಚಿತ್ರಾನ್ನ ಆಗಿರ್ಬೋದು ಮತ್ತು ಪಾನಕ ಆಗಿರ್ಬೋದು, ಮೊಸರು ಮಜ್ಜಿಗೆ ಇದೆಲ್ಲ ಮಾಡ್ಕೊಂಡೋಗಿದ್ವಿ. ನಾವು ಸಹ ತಗೊಂಡು ಅಲ್ಲಿರುವಂಥ ಜನರಿಗೂ ಸಹ ಕೊಟ್ಟು ಬಂದ್ವಿ. ಒಂದು ರೀತಿಯಲ್ಲಿ ತುಂಬಾ ಸಂತೋಷ ಆಯಿತು. ಫ್ಯಾಮಿಲಿ ಸಮೇತವಾಗಿ ಈ ರೀತಿ ಇದಕ್ಕೆ ನಾವು ಯಾವಾಗಲೂ ಸಹ ಪ್ರತಿ ವರ್ಷವೂ ಸಹ ಹೋಗ್ತೀವಿ. ಈ ಹಬ್ಬವನ್ನು ಒಂದು ತುಂಬ ಸಡಗರದಿಂದ ನಮ್ಮ ಮನೆಯಲ್ಲಿ ಆಚರಿಸ್ತೀವಿ. ಜೊತೆಗೆ ತುಂಬ ಸತ್ಯಯುತವಾದಂತಹ ದೇವರು. ನೀವು ಸಹ ಏನಾದರೂ ಇದು ಹೋದರೆ ಹೋಗ್ಬಿಟ್ಟು ಬನ್ನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಶಕ್ತಿಯುತವಾದ. ಆನಂತರ ಎಲ್ಲ ಇದನ್ನು ದೇವರ ದರ್ಶನ ಮಾಡಿಕೊಂಡು ಹಿಂತಿರುಗಿ ನಾವು ಬಂದ್ವಿ, ಬರ್ತಾಯಿದ್ವಿ. ಅದೇ ರೀತಿಯಲ್ಲಿ ಆ ದೇವರು ನೋಡ್ತಾ ಇರುವುದು, ಆ ದೇವರ ದರ್ಶನಕ್ಕೆ ಯಾವ ರೀತಿಯಲ್ಲಿ ಅಲಂಕಾರಗಳೆಲ್ಲ ಮಾಡಿದರು ಅನ್ನೋದನ್ನು ನೋಡಿ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಆನೆ ಹೊಸಳ್ಳಿ ಆಗಿರೋ, ಕರಿಕಲ್ ದೊಡ್ಡಿ ಆಗಿರ್ಬೋದು, maralvadi, kanakapura ಈ ತಾಲೂಕುಗಳಿಂದಲೂ ಎಲ್ಲ ಜನರು ಬಂದು ಸೇರಿರ್ತಾರೆ. ಅಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡ್ತಾರೆ. ಬೇರೆ ಬೇರೆ ಊರಿನಿಂದ ಬಂತಹ ಎಲ್ಲ ಜನರು ಸಹ ಅಲ್ಲಿ ಪಾನಕ, ಮಜ್ಜಿಗೆ ಎಲ್ಲವನ್ನೂ ಸಹ ಜನರಿಗೆ ಕೊಡ್ತಾರೆ. ಮತ್ತು ನಿಮಗೂ ಸಹ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಮತ್ತು ಶೇರು ಮಾಡಿ. ಮತ್ತು ನೋಡಿ, ಅದು ಗರುಡಗಂಬದ ಆಂಜನೇಯನ ಪಾದದ ಒಂದು ಇದು. ಮತ್ತು ಅದು ಕಂಬದ ರೀತಿಯಲ್ಲಿ ಆ ದೇವಸ್ಥಾನದ ಒಳಗಡೆ ಮುಂದೆ ನಿಲ್ಲಿಸಿರೋದ್ರಿಂದ ಅದಕ್ಕೆ ಗರುಡಗಂಬದ ಆಂಜನೇಯ. ಇದು ತುಂಬ ಐತಿಹಾಸಿಕವುಳ್ಳಂತಹ ದೇವಾಲಯ ಆಗಿರತ್ತೆ. ಇದು ತುಂಬ ವರ್ಷದಿಂದ ಮತ್ತು ಕರಿಕಲ್ ದೊಡ್ಡಿಯಲ್ಲಿದ್ದಂತಹ ಎಲ್ಲ ಜನರೂ ಸಹ ತುಂಬ ಕೋಆಪ್ರೇಟ್ ಮಾಡಿದ್ರು. ಜೊತೆಗೆ ಏನಂತ ಹೇಳಿದರೆ, ಆ ದೇವಸ್ಥಾನಕ್ಕೆ ಬಂದು ತುಂಬ ಒಂದು ಸಡಗರ ಸಂಭ್ರಮದಿಂದ ಆಚರಣೆಯನ್ನು ಮಾಡ್ಕೊಂಡು ಹೋದರು. ಅದನ್ನು ನೋಡೋದಕ್ಕೆ ಒಂದು ರೀತಿಯಲ್ಲಿ ಖುಷಿ ಆಗುತ್ತೆ. ಆ ದೇವಸ್ಥಾನ ಅಂದರೆ ನಿಮಗೆ ಗೊತ್ತಿರ್ಬೋದು, ಅದು ಜಾತ್ರೆ ರೀತಿ ನಡೆಯುತ್ತೆ. ಅಲ್ಲಿ ನೋಡಿ ಎಲ್ಲ ಕಡೆಯೂ ಸಹ ಸುತ್ತಮುತ್ತ ಹಳ್ಳಿ ಜನರು ಬರ್ತಾರೆ. ಆದ್ದರಿಂದ ಅಲ್ಲಿ ಎಲ್ಲನೂ ಸಹ ಸಕಲ ಸೌಕರ್ಯಗಳನ್ನೆಲ್ಲ ಒದಗಿಸಿ ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು ಸಹ. ಅಲ್ಲಿ ನಾವು ಎಲ್ಲ ಮುಗಿಸ್ಕೊಂಡು ಪುನಃ ದೇವಸ್ಥಾನದ ಹೋಗಿ ನಮಸ್ಕಾರವನ್ನು ಹಾಕ್ಕೊಂಡು ಪುನಃ ನಾವು ಹಿಂತಿರುಗಿ ಬಂದ್ವಿ. ಆ ದೇವಸ್ಥಾನದ ಪ್ರತಿಯೊಂದು ಇದೂ ಸಹ ತುಂಬ ಚೆನ್ನಾಗಿದೆ. ಅದರ ಅಕ್ಕಪಕ್ಕದಲ್ಲೂ ಸಹ ಗಣಪತಿ ಮತ್ತು ದೇವಸ್ಥಾನಗಳೆಲ್ಲ ಇದೆ. ಇದೆಲ್ಲ ನೋಡೋದಕ್ಕೆ ಒಂದು ರೀತಿಯಲ್ಲಿ ಖುಷಿಯಾಗುತ್ತೆ. ನೋಡಿ, ಅಲ್ಲಿ ಕಂಬ ಇರೋದ್ರಿಂದಾಗಿ ಅದಕ್ಕೆ ಗರುಡಗಂಬದ ಆಂಜನೇಯ ಅಂತ ಹೆಸರು ಬಂದಿದೆ. ಇದು ನಮ್ಮನೆಯವರು ಹೇಳಿದರು, ತುಂಬ ಐತಿಹಾಸಿಕದ. ಅವರು ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗಿಂದನೂ ಸಹ ಅದರ ಹಿಂದಿನ ಒಂದು ತಲೆಮಾರುಗಳೆಲ್ಲ ಸಹ ಈ ಒಂದು ದೇವಸ್ಥಾನನ ಪೂಜೆ ಪುನಸ್ಕಾರಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಅಲ್ಲಿ ಅರ್ಚಕರು ಸಹ ಕರಿಕಲ್ ದೊಡ್ಡಿನಲ್ಲೇ ಇರೋರು. ನಾವು ಸಹ ಈ ದೇವಸ್ಥಾನದ ಒಂದು ಇದನ್ನು ನಮ್ಮ ಮನೆ ದೇವರಾಗಿರೋದ್ರಿಂದ ಸಡಗರ ಸಂಭ್ರಮದಿಂದ ಆಚರಣೆ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದ.